Hello all, welcome back to our channel. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ಇಂಗ್ಲಿಷ್ ಕಲಿಬೇಕು ಅಂತ ಅನ್ನೋ ಆಸಕ್ತಿ ಇರೋರಿಗೆ ಅವರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಯಾವಾಗಲೂ ಆನ್ ಮಾಡಿ ಇಟ್ಕೊಳ್ಳಿ, so that you can get our videos first. ಈ ಒಂದು ಕ್ಲಾಸ್ ಅಂದ್ರೆ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಅಂತಾನೆ ನಾವು ಹೇಳ್ಬೋದು. ಅದೇನಂತಂದ್ರೆ ಫ್ರೇಸಲ್ ವರ್ಬ್ಸ್ ಅಂತ ನಾವು ಮಾಡ್ತೇವೆ. ನೀವು ಮಾತಾಡ್ತಕ್ಕಂಥ ಇಂಗ್ಲಿಷ್ ಅನ್ನ ಇನ್ನೂ ಹೆಚ್ಚು ಎಫೆಕ್ಟಿವ್ ಆಗ್ಲಿಕ್ಕೆ, if you want to make your language more effective than previous, so follow these basic and important phrasal verb and use them in your sentence. ಈ ಒಂದು ಫ್ರೇಸಲ್ ವರ್ಬ್ಗಳನ್ನ ನೀವು ಮಾತಾಡುವಾಗ ಬಳಸಿದ್ರೆ ಇನ್ನೂ ಅಟ್ರಾಕ್ಟಿವ್ ಆಗಿ, ಎಫೆಕ್ಟಿವ್ ಆಗಿ ಒಂದು ನೀವು ಇಂಗ್ಲಿಷ್ ಅನ್ನ ಮಾತಾಡ್ಬೋದು. ಸೊ ಅವು ಯಾವುಗಳು ಅನ್ನೋದನ್ನ, ಅದರ ಅರ್ಥ ಏನಾಗುತ್ತೆ, ಹೇಗೆ ಬಳಸಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. So don't skip the video until end. ಎಂಡ್ವರೆಗೂ, ಕೊನೆಯವರೆಗೂ ಸ್ಕಿಪ್ ಮಾಡ್ತೀನಿ ನೋಡಿ. Most important phrasal verbs. ಹಾಗಾದ್ರೆ ಮೊದಲಿಗೆ ನಮ್ಗೆ ಫ್ರೇಸಲ್ ವರ್ಬ್ಸ್ ಅಂದ್ರೆ ಏನು ಅಂತ ಗೊತ್ತಿರಬೇಕು. ನೋಡಿ, ಫ್ರೇಸಲ್ ವರ್ಬ್ ಅಂದ್ರೆ ನಾನು ಬರೆದಿದ್ದೇನೆ: go on, carry on, give up, call off, put on, look for, run away, look after, pass away, take off. ಇನ್ನು ಹಲವಾರು ಫ್ರೇಸಲ್ ವರ್ಬ್ಗಳನ್ನು ನಾವು ಆಗ often we read in text book, we read in newspaper, we hear in the news, ಕೇಳ್ತಾ ಇರ್ತೇವೆ. ಇಲ್ಲಿ ನೋಡಿ, ಗೋ ಮತ್ತು ಕ್ಯಾರಿ, ಗಿವ್ ಅನ್ನೋದು ಒಂದು ವರ್ಬ್ ಫಾರ್ಮ್ಸ್ಗಳು. ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಿದೆಲ್ಲ, on, on, up, off, on, for, ಇವು ಪ್ರೆಪೋಸಿಷನ್ಗಳು. ಇವು ಪ್ರೆಪೋಸಿಷನ್ಗಳಂತ ಕರೀತಾರೆ. ಪ್ರೆಪೋಸಿಷನ್ ಅಂದ್ರೆ ಏನು ಅಂತ ಕೇಳ್ಬೇಡಿ, ಆಲ್ರೆಡಿ ನಾನು ಅದರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ. Can watch them in beginning. ಇವುಗಳನ್ನ ವರ್ಬ್ ಅಂತ ಕರಿತೇವೆ. ವರ್ಬ್ ಮತ್ತು ಪ್ರೆಪೋಸಿಷನ್ ಸೇರಿದಾಗ ಅವುಗಳಿಗೆ ಫ್ರೇಸಲ್ ವರ್ಬ್ ಅಂತ ನಾವು ಕರಿತೀವಿ. ವರ್ಬ್ ನಂತರ ಬರ್ತಕ್ಕಂಥದ್ದು ಪ್ರೆಪೋಸಿಷನ್ ಸೇರಿ ಇದೊಂದು ಫ್ರೇಸಲ್ ವರ್ಬ್ ಅನ್ನೋದನ್ನ ಕರಿತೀವಿ. ಫ್ರೇಸಲ್ ವರ್ಬ್ ಅನ್ನೋದು ಅಲ್ಟರ್ನೇಟಿವ್ ಆಗಿ ಒಂದು ಯೂಸ್ ಮಾಡ್ತಕ್ಕಂಥ ಇಂಗ್ಲಿಷ್ ಫ್ರೇಸ್ ಅಂತಾನೆ ನಾವು ಹೇಳ್ಬೋದು. ಈಗ ನೋಡಿ, ಕಂಟಿನ್ಯೂ ಅನ್ನೋದು ಒಂದು ಕಾಮನ್ ವರ್ಡ್ ಆಗುತ್ತೆ ನಮ್ಗೆ. ಕಂಟಿನ್ಯೂ ಅಂದ್ರೆ ಮುಂದುವರೆಸು.
ಕಂಟಿನ್ಯೂ ಮಾಡು ಅಂತ ಆಗುತ್ತೆ. ಅದರ ಬದಲಾಗಿ ಇನ್ನೊಂದನ್ನ ಗೋ ಆನ್ ಅಥವಾ ಕ್ಯಾರಿ ಆನ್ ಅಂತ ಬಳಸಿದ್ರೆ ಇನ್ನೂ ನಮ್ಮ ಲ್ಯಾಂಗ್ವೇಜ್ ಎಫೆಕ್ಟಿವ್ ಆಗಿ ಆಗುತ್ತೆ. ಕಂಟಿನ್ಯೂ ಅದರ ಅರ್ಥ ಏನು? Go on. Continue ಅದರ ಇನ್ನೊಂದು ಅರ್ಥ ಏನು? Carry on. ಇದರ ಅಲ್ಟರ್ನೇಟಿವ್ ಆಗಿ ಇವುಗಳನ್ನ ನಾವು ಬಳಸ್ತೇವೆ, ಯಾಕಂದ್ರೆ it makes our language more beautiful and attractive. ಈ ಪ್ರೆಸೆಂಟ್ ವರ್ಬ್ಗಳನ್ನು ಕೂಡ ನಾವು ಪಾಸ್ಟ್, ಪ್ರೆಸೆಂಟ್, ING ಫಾರ್ಮ್ಗಳಿಗೆ ಬಳಸ್ತೇವೆ. ಗೋ ಆನ್ ಇದು V1, went on V2, V1, V2. Next ING form ಅಂದ್ರೆ going on. ING form, ING form ಅಲ್ಲಿ ಬಳಸಬಹುದು ನಾವು. ನೋಡಿ, ಗೋ ಆನ್ ಅಂದ್ರೆ ಅರ್ಥ ಏನು? ಕಂಟಿನ್ಯೂ, ಮುಂದುವರಿಸುವ ಅಂತ ಅರ್ಥ. ಕ್ಯಾರಿ ಆನ್ ಅಂದ್ರೆ ಅರ್ಥ ಏನ? ಅದನ್ನು ಕೂಡ ಮುಂದುವರಿಸುವ ಅಂತ ಅರ್ಥ. ಇವುಗಳನ್ನ ಹೇಗೆ ವಾಕ್ಯ ಮಾಡೋದು? ಒಂದು ವಾಕ್ಯ ನೋಡಿ, Manager carried on with his seminar. ನೋಡಿ, ಕ್ಯಾರಿ ಆನ್ ಅನ್ನೋದು V1 ಇಲ್ಲಿದೆ. ಇದನ್ನು ಕ್ಯಾರಿಡ್ ಆನ್ ಅಂದ್ರೆ ಪಾಸ್ಟ್ ಅಲ್ಲಿ ಹೇಳ್ತದೆ. Manager carried on with his seminar ಅಂದ್ರೆ ಆ ಮ್ಯಾನೇಜರು ಆ ಸೆಮಿನಾರ್ ಅನ್ನ ಮುಂದುವರಿಸಿದ್ದ ಅಂತ ಅರ್ಥ ಆಗುತ್ತೆ. House construction is going on. ನೋಡಿ, ಗೋಯಿಂಗ್ ಆನ್ ಅಂದ್ರೇನು? ನಡೀತಾ ಇದೆ ಅಂತ ಅರ್ಥ. ನೋಡಿ, ಕ್ಯಾರಿ ಆನ್ ಅಂದ್ರೂ ಅರ್ಥ ಸೇಮ್, ಗೋ ಆನ್ ಅಂದ್ರೂ ಕೂಡ ಒಂದೇ ಅರ್ಥ ಆಗುತ್ತೆ. ಇವುಗಳ ಬದಲಾಗಿ, ಕಂಟಿನ್ಯೂ ಬದಲಾಗಿ ಇವುಗಳನ್ನ ನಿಮ್ಮ ವಾಕ್ಯದಲ್ಲಿ ಉಪಯೋಗಿಸ್ಲಿಕ್ಕೆ ಜಸ್ಟ್ ಟ್ರೈ ಮಾಡಿ. Okay, let's move for second. Give up ಅಂದ್ರೆ, ಗಿವ್ ಅಂದ್ರೆ ಕೊಡು, ಅಪ್ ಅಂದ್ರೆ ಪ್ರಿಪೊಸಿಷನ್, ಎರಡು ಸೇರಿದಾಗ ಫ್ರೇಸಲ್ ವರ್ಬ್ ಆಗುತ್ತೆ. ಇದರ ಅರ್ಥ ಏನು? ಸ್ಟಾಪ್ ಟ್ರೈಯಿಂಗ್, ಪ್ರಯತ್ನವನ್ನ ನಿಲ್ಲಿಸು ಅಥವಾ ಬಿಟ್ಟು ಬಿಡು ಅಂತ ಅರ್ಥ ಆಗುತ್ತೆ. ನೋಡಿ, ಒಂದು ವಾಕ್ಯ ಮಾಡೋಣ. Give, gave, given, V1, V2, V3, giving up. ಹಿಂಗೆ I gave up bad habits. Give ಇದರ ಪಾಸ್ಟ್ ಟೆನ್ಸ್ V2 gave. ನಾನು ಕೆಟ್ಟ ಅಭ್ಯಾಸಗಳನ್ನ ಬಿಟ್ಟೆ ಅಂದ್ರೆ ಅದನ್ನು ಮುಂದುವರಿಸಲಿಲ್ಲ. ಸ್ಟಾಪ್ ಟ್ರೈಯಿಂಗ್, ಅದನ್ನ ಮುಂದುವರಿಸಲಿಲ್ಲ ಅಂತ ಅರ್ಥ. I gave up bad habits, ನಾನು ಒಂದು ಕೆಟ್ಟ ಅಭ್ಯಾಸಗಳನ್ನ ಬಿಟ್ಟೆ ಅಂತ ಅರ್ಥ. ಗಿವ್ ಅಪ್ ಅಂದ್ರೆ ಬಿಡೋದು. ನೆಕ್ಸ್ಟ್ ನೋಡಿ, ಕಾಲ್ ಆಫ್ ಅಂತಂದ್ರೆ ಕ್ಯಾನ್ಸಲ್.
ಕ್ಯಾನ್ಸಲ್ ಅನ್ನೋ ಬದಲಾಗಿ ನಾವು ಕಾಲ್ ಆಫ್ ಅಂತ ಬಳಸಿ. The strike was called off. Strike ಏನಾಯ್ತು? ಕ್ಯಾನ್ಸಲ್ ಆಯ್ತು ಅಂತ ಅರ್ಥ. ಕ್ಯಾನ್ಸಲ್ ಅನ್ನೋ ಬದಲಾಗಿ ಈ ಒಂದು ಇದನ್ನ ಬಳಸಿದ್ವಿ ಅಂದ್ರೆ ಅಲ್ಲಿ ಎಫೆಕ್ಟಿವ್ ಆಗಿ ನೇಟಿವ್ ಸ್ಪೀಕರ್ ತರ ಮಾತಾಡ್ಲಿಕ್ಕೆ ಈ ರೀತಿಯಾಗಿ ನಾವು ಈ ಫ್ರೇಸಲ್ ವರ್ಬ್ಗಳನ್ನ ನಾವು ಬಳಸಿದಾಗ ನಮ್ಮ ಒಂದು ಭಾಷೆ ಇನ್ನೂ ಎಫೆಕ್ಟಿವ್ ಆಗುತ್ತೆ. ಕಾಲ್ ಆಫ್ ಅಂದ್ರೆ ಏನು? Cancel. The meeting was called off by the manager. I called off my seminar. ನನ್ನ ಸೆಮಿನಾರ್ ಅನ್ನ ಕ್ಯಾನ್ಸಲ್ ಮಾಡಿದೆ ಅಂತ. ಪುಟ್ ಆನ್ ಅಂದ್ರೆ ವೇರ್ ಅಂದ್ರೆ ಹಾಕಿಕೊಳ್ಳೋದು, ಧರಿಸೋದು. I put new dress on Deepavali. ನಾನು ದೀಪಾವಳಿ ದಿನದಂದು ಹೊಸ ಡ್ರೆಸ್ ಅನ್ನ ಹಾಕೊಳ್ತೇನೆ. ಪುಟ್ ಆನ್ ಅಂದ್ರೆ ಧರಿಸ್ಕೊಳ್ಳೋದು, ಹಾಕೊಳ್ಳೋದು. Put on. I put new dress on Deepavali. ದೀಪಾವಳಿಯಂದು ನಾನು ಹೊಸ ಡ್ರೆಸ್ ಅನ್ನ ಹಾಕೊಳ್ತೇನೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ಲುಕ್ ಫಾರ್ ಅಂದ್ರೆ search. I am searching for new job. ಇದೊಂದು ಕಾಮನ್ ಆಗುತ್ತೆ. ಇದನ್ನೇ ನೋಡಿ, I am looking for new job ಅಂದ್ರೆ ಹೇಗೆ ಅರ್ಥ ಆಗುತ್ತೆ ನೋಡಿ. I am looking for new job. ನಾನು ಹೊಸ ಒಂದು ಕೆಲಸವನ್ನ ಹುಡುಕ್ತಾ ಇದ್ದೇನೆ ಅಂತ ಅರ್ಥ. ಲುಕಿಂಗ್ ಫಾರ್ ಇದನ್ನ ಕಂಟಿನ್ಯೂಸ್ ಫಾರ್ಮ್ ಅಲ್ಲಿ ಬಳಸಿದ್ದೇನೆ. ನೆಕ್ಸ್ಟ್ ನೋಡಿ, ರನ್ ಅವೇ. ಇದನ್ನ ಕೇಳೇ ಕೇಳಿರ್ತಾರೆ ನ್ಯೂಸ್ ಪೇಪರ್ ಅಲ್ಲಿ. ಏನಾದ್ರೂ ದರೋಡೆ ಆದಾಗ the thief ran away from the prison. ಕಳ್ಳ ಜೈಲಿನಿಂದ ತಪ್ಪಿಸಿಕೊಂಡ. ಎಸ್ಕೇಪ್ ಅಂದ್ರೆ ತಪ್ಪಿಸಿಕೊಳ್ಳೋದು. ಎಸ್ಕೇಪ್ ಬದಲಾಗಿ ನಾವು ರನ್ ಇದ್ದದನ್ನ ran away, past tense run away, running away ಅಂತ ಹೇಳ್ತೇವೆ. ಈ ತರ ಥೀಫ್ ರ್ಯಾನ್ ಅವೇ, ಕಳ್ಳ ಓಡಿ ಹೋಗಿದ್ದ. ಓಕೆ, ನೋಡಿ ಎಷ್ಟು ಸಿಂಪಲ್ ಆಗಿರ್ತಕ್ಕಂಥ ಫ್ರೇಸಲ್ ವರ್ಬ್ಗಳು. ಇವುಗಳನ್ನು ಜಸ್ಟ್ ಒಂದ್ಸರಿ ಬರ್ಕೊಂಡು ಡೈಲಿ ಒಂದೊಂದು ಐದೈದು ಸೆಂಟೆನ್ಸ್ ಗಳನ್ನ ನೀವೇ ಓನ್ ಆಗಿ ಮಾಡಿ ಅವುಗಳನ್ನ ನೀವು often you can use them in own sentence. ನಿಮ್ಮ ಸೆಂಟೆನ್ಸ್ಗಳಲ್ಲಿ ಮಾತಾಡುವಾಗ ಬಳಸ್ಕೊಳ್ತಾ ಹೋಗಿ. ನೆಕ್ಸ್ಟ್ ನೋಡಿ, ಲುಕ್ ಆಫ್ಟರ್ ಅಂದ್ರೆ ಟೇಕ್ ಕೇರ್ ಆಫ್ ಅಂದ್ರೆ ಕಾಳಜಿ ಮಾಡೋದು.
Mother takes care of her child. ತಾಯಿಯು ಅವಳ ಮಗುವನ್ನ ಕಾಳಜಿ ಮಾಡ್ತಾಳೆ. ಟೇಕ್ ಕೇರ್ ಅಂದ್ರೆ ಕಾಳಜಿ ಮಾಡೋದು, ಲುಕ್ ಆಫ್ಟರ್ ಅಂದ್ರೆ ನೋಡಿಕೊಳ್ಳೋದು, ಕಾಳಜಿ ಮಾಡೋದು ಅಂತ ಅರ್ಥ ಆಗುತ್ತೆ. ನೆಕ್ಸ್ಟ್ ನೋಡೋಣ. ಪಾಸ್ ಅವೇ ಅಂದ್ರೆ ಡೈ, ಡೆಡ್ ಅಂತ ಹೇಳ್ತೀವಿ. ಡೈಡ್ ಅನ್ನೋ ಬದಲಾಗಿ ಪಾಸ್ಡ್ ಅವೇ ಅಂತ ಹೇಳ್ತೀವಿ. ನ್ಯೂಸ್ ಪೇಪರ್ ನೋಡ್ತೀವಿ. Manager passed away today morning. Manager ಅವರು ಇವತ್ತು ಬೆಳಗ್ಗೆ ತೀರ್ಕೊಂಡ್ರು. ಡೈಡ್ ಅನ್ನೋ ಬದಲಾಗಿ ಅದು ಅಸಂಬದ್ಧ ಆಗುತ್ತೆ. ಅದಕ್ಕೆ ಪಾಸ್ಡ್ ಅವೇ ಅಂತಂದ್ರೆ ಇನ್ನೂ ಎಫೆಕ್ಟಿವ್ ಆಗುತ್ತೆ, passed away. Next last one ಅಂತೂ ನೀವು ಏರ್ಪೋರ್ಟ್ ಅಲ್ಲಿ ಕೇಳ್ತಾ ಇರ್ತಾರ, "The plane is ready to take off." Take off ಅನ್ನೋದೊಂದು ಫ್ರೇಸಲ್ ವರ್ಬ್ ಅದು. ಅದು ನೋಡಿ, The plane took off 5 minutes back. 5 ನಿಮಿಷದ ಹಿಂದೆ ಪ್ಲೇನು ಹೊರಟಿತ್ತು, ಹೋಯಿತು ಅಂತ ಅರ್ಥ. ಇದನ್ನ ಎಸ್ಪೆಷಲಿ ಏರ್ಪೋರ್ಟ್, ಏರ್ಪ್ಲೇನ್ ಅಷ್ಟೇ ಬಳಸ್ತೇವೆ ಟೇಕ್ ಆಫ್ ಅನ್ನೋದನ್ನ. ಬೇರೆ ಎಲ್ಲೂ ಕೂಡ ಬಳಸೋದಿಲ್ಲ. ಟೇಕ್ ಆಫ್ ಅಂದ್ರೆ ಏನು? ಸ್ಟಾರ್ಟ್ ಟು ಫ್ಲೈ, ಹಾರ್ಲಿಕ್ಕೆ ರೆಡಿ ಆಗೋದು ಅಂತ ಅರ್ಥ. ಸೊ ಇವತ್ತಿನ ಒಂದು ಕ್ಲಾಸಲ್ಲಿ ಬಹಳಷ್ಟು ಬೇಸಿಕ್ ಆಗಿರ್ತಕ್ಕಂಥ, ಅಷ್ಟೇ ಎಫೆಕ್ಟಿವ್ ಆಗಿರ್ತಕ್ಕಂಥ ಒಂದು ಫ್ರೇಸಲ್ ವರ್ಬ್ಗಳನ್ನ ನಾವು ಇಂಗ್ಲಿಷ್ ಅಲ್ಲಿ ಹೇಗೆ ಬಳಸೋದು ಅನ್ನೋದನ್ನ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ನೋಡಿದ್ವಿ. ಸಾಧ್ಯ ಆದ್ರೆ ನೀವು ಕೂಡ ಒಂದೊಂದು ಸೆಂಟೆನ್ಸ್ ಗಳನ್ನ ಸಪರೇಟ್ ಆಗಿ, either it is wrong or right, ಸರಿಯರ ಆಗ್ಲಿ ಅಥವಾ ತಪ್ಪರೇ ಆಗ್ಲಿ, ಸ್ವಲ್ಪ ನೀವು ಕೂಡ ಟ್ರೈ ಮಾಡಿ. ಈ ಫ್ರೇಸಲ್ ವರ್ಬ್ಗೆ ಒಂದೊಂದು ಸೆಂಟೆನ್ಸ್ ಅನ್ನ ಮಾಡಿ ಆ ಕಮೆಂಟ್ ಮುಖಾಂತರ ನೀವು ರಿಪ್ಲೈ ಮಾಡಿ. So I hope you understood very well about phrasal verb in this class. Let's see in the tomorrow class. Have a nice day. Thank you.